ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳಿಗೆ School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನೋಟಿಫಿಕೇಶನ್ನ ಕೂಡ ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇವತ್ತು ಹದಿಮೂರನೇ ಪಾಠ ಭಾಗಾಕಾರ ನೋಡ್ತಾ ಇದ್ದೀವಿ ಸುವೇಗ ಭಾಗ ಎರಡರಲ್ಲಿ. ಅದೇ ರೀತಿ ನಾವು ಹದಿಮೂರು ಹದಿನಾಲ್ಕನೇ ಪಾಠ ಹಾಕಿದ ತಕ್ಷಣ ನೋಟಿಫಿಕೇಶನ್ನ ಆನ್ ಮಾಡ್ಕೊಂಡಿದ್ರೆ ಮಾತ್ರ ನಿಮಗೆ ಮುಂದಿನ ವಿಡಿಯೋ ತಲುಪುತ್ತದೆ. ಸೊ ನೀವು ಎಲ್ಲರಿಗಿಂತ ಮುಂಚೆ ನೋಡಿ ಒಳ್ಳೆಯ marks ಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ. ಇವತ್ತು ನಾವು ನೋಡ್ತಾ ಇದ್ದೀವಿ ಐದನೇ ತರಗತಿಯ ಸುವೇಗ ಹದಿಮೂರು ಭಾಗಾಕಾರ ಇದೆ ಅಂತ ಇದೆ ಅಲ್ಲವಾ. ಅದು ಮೊದಲನೇ ಪ್ರಶ್ನೆ ಏನಿದೆ, ಗುಂಪು ಮಾಡುವ ವಿಧಾನದಿಂದ ಭಾಗಾಕಾರ ಮಾಡುವಂತ ಇದೆ. ಆರು ಡಿವೈಡೆಡ್ ಬೈ ಎರಡು ಅಂದ್ರೆ ಎರಡರ ಗುಂಪು ಎಷ್ಟಾಗುತ್ತೆ? ಮೂರಾಗುತ್ತೆ. ಒಂದು ಎರಡು ಮೂರು, ಮೂರಾಯ್ತಲ್ವಾ. ಸೊ ಆರು ಡಿವೈಡೆಡ್ ಬೈ ಎರಡು ಎಷ್ಟಾವು? ಮೂರು ಇತ್ತಲ್ವಾ. ಅದೇ ರೀತಿ ಎರಡು ಇಲ್ಲಿ ಎಷ್ಟು ಮಾಡಬೇಕು? ಎಲೆಗಳ ಸಂಖ್ಯೆ ಮೂರು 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 ಬರುತ್ತೆ, ಮೂರು ಮೂರ್ಲೆ ಒಂಬತ್ತು. ಅದೇ ತಕ್ಷಣ ಬಾಲ್ಗಳ ಸಂಖ್ಯೆ ಹನ್ನೆರಡು ಡಿವೈಡೆಡ್ ಬೈ ನಾಲ್ಕು ಮೂರು ಬರುತ್ತೆ. ನಾಲ್ಕನೇದು ಇಪ್ಪತ್ತೈದು ಡಿವೈಡೆಡ್ ಬೈ ಐದು ಐದು ಬರುತ್ತೆ. ಅದೇ ರೀತಿ ಐದು ಮೂವತ್ತು ಡಿವೈಡೆಡ್ ಬೈ ಆರು, ಆರರ ಗುಂಪು ಮಾಡಬೇಕಿಲ್ಲಿ, ಆಯ್ತಾ. ಐದು ಗುಂಪುಗಳನ್ನ ಮಾಡಬಹುದು. ಅದೇ ರೀತಿ ಎರಡಿದೆ ನೋಡಿ, ಏನಿದೆ, ಪುನರಾವರ್ತಿತ ವ್ಯವಕಲನ ವಿಧಾನದಿಂದ ಭಾಗಾಕಾರ ಮಾಡುವಂತ ಇದೆ. ಆರು ಡಿವೈಡೆಡ್ ಬೈ ಎರಡು, ಆರು ಮೈನಸ್ ಎರಡು ಮಾಡಿದ್ರೆ ನಾಲ್ಕು, ಮತ್ತೆ ನಾಲ್ಕರಲ್ಲಿ ಎಷ್ಟು ಕಳಿಬೇಕು? ಎರಡು, ಈಕ್ವಲ್ ಟು ಎಷ್ಟು ಬಂತು? ಎರಡು. ಎರಡರಲ್ಲಿ ಮತ್ತೆ ಎರಡು ಕಳೆದ್ರೆ ಸೊನ್ನೆ. ಆರು ಡಿವೈಡೆಡ್ ಬೈ ಎರಡು ಈಕ್ವಲ್ ಟು ಮೂರು. ಅಂದ್ರೆ ನಾವು ಆರರಲ್ಲಿ ಎರಡನ್ನ ಮೂರು ಸಲ ಕಳಿಬಹುದು, ಒಂದು ಎರಡು ಮೂರು, ಆದ್ದರಿಂದ ಮೂರು ಬಂತಿಲ್ಲ ಆಯ್ತಲ್ವಾ. ಸೊ ಅದೇ ರೀತಿ ನಾವಿನ್ನೇನ್ ಮಾಡೋಣ, ಇದು ಉದಾಹರಣೆ ಕೊಟ್ಟಿದ್ದಾರೆ. ಎರಡನೇದು ಆರು ಡಿವೈಡೆಡ್ ಬೈ ಮೂರು ಎರಡು ಬರುತ್ತೆ, ಯಾಕಂದ್ರೆ ಆರರಲ್ಲಿ ಮೂರನ್ನ ಎರಡು ಸಲ ಕಳಿಬಹುದು. ಎಂಟು ಡಿವೈಡೆಡ್ ಬೈ ನಾಲ್ಕು ಕೂಡ ಎರಡು. ನಾಲ್ಕು ನೋಡಿ, ಇಪ್ಪತ್ತು ಡಿವೈಡೆಡ್ ಬೈ ಐದು ನಾಲ್ಕು, ಮೂವತ್ತಾರು ಡಿವೈಡೆಡ್ ಬೈ ಆರು ಈಕ್ವಲ್ ಟು ಆರು, ನಲವತ್ತೆರಡು ಡಿವೈಡೆಡ್ ಬೈ ಏಳು ಈಕ್ವಲ್ ಟು ಆರು. ಅದೇ ರೀತಿ ಮೂರು ಏನಿದೆ, ಆದರ್ಶ ಭಾಗಾಕಾರ ವಿಧಾನದಿಂದ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎರಡು, ಎರಡು ಹನ್ನೆರಡ್ಲೆ ಅಥವಾ ಸಾರಿ ಎರಡು ಒಂದ್ಲೆ ಎರಡು, ಸೊನ್ನೆ ಉಳಿತು, ನಾಲ್ಕು ಕೆಳಗೆ ತಗೊಂಡ್ರಿ, ಎರಡೆರಡ್ಲೆ ನಾಲ್ಕು, ಅದು ಕೂಡ ಸೊನ್ನೆ ಆಯಿತು, ಶೇಷ ಸೊನ್ನೆ. ಅದಾದ್ಮೇಲೆ ಭಾಗಲಬ್ಧ ಎಷ್ಟು? ಹನ್ನೆರಡು. ಅದೇ ರೀತಿ ಎರಡನೇದು ಅರವತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಎಷ್ಟು ಬಂತು? ಇಪ್ಪತ್ಮೂರು, ಶೇಷ ಸೊನ್ನೆ. ಮೂರು ಮುನ್ನೂರ ತೊಂಬತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಎಷ್ಟು ಬಂತು? ಒಂದೂರ ಮೂವತ್ಮೂರು, ಭಾಗಲಬ್ಧ ಬಂತು, ಶೇಷ ಸೊನ್ನೆ ಆಯಿತು. ಅದೇ ರೀತಿ ನಾಲ್ಕನೇದು ಕೂಡ ಶೇಷ ಸೊನ್ನೆ, ಭಾಗಲಬ್ಧ ನೂರ ಹದಿಮೂರು. ಐದನೇದು ಭಾಗಲಬ್ಧ ಒಂಬತ್ನೂರ ಮೂವತ್ತು, ಶೇಷ ಸೊನ್ನೆ. ಆರು ಭಾ ಶೇಷ ಎಷ್ಟು ಬಂತು? ಐದು, ಭಾಗಲಬ್ಧ ಎಷ್ಟು ಬಂತು? ಎರಡ್ನೂರ ಆರು ಆಯ್ತಾ. ಅದೇ ರೀತಿ ಏಳನೇದು ಒಂದು ಒಂದು ಎಷ್ಟು ಬಂತು? ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು, ಎರಡು ಸಾವಿರದ ಒಂದೂರ ನಲವತ್ತ್ಮೂರು, ಶೇಷ ಮೂರು ಉಳಿದಿದೆ ನೋಡಿ ಎಂಟರ ಎಂಟನೇ ಲೆಕ್ಕದಲ್ಲಿ. ಒಂಬತ್ತು ಎಷ್ಟು ಬಂತು? ಒಂದು ಸಾವಿರದ ಮೂರ್ನೂರ ಎಪ್ಪತ್ನಾಲ್ಕು. ಅದೇ ರೀತಿ ಶೇಷ ಸೊನ್ನೆ ಇದೆ. ಹತ್ತನೇದರಲ್ಲಿ ನಾಲ್ಕು ಸಾವಿರದ ಐವತ್ತೆಂಟು, ಶೇಷ ಸೊನ್ನೆ ಬರುತ್ತದೆ. ಅದಾದ್ಮೇಲೆ ಇನ್ನೇನಿದೆ? ನಾಲ್ಕು. ಅಡ್ಡ ಸಾಲಿನಲ್ಲಿ ಪ್ರತಿ ಸಂಖ್ಯೆಯನ್ನು ಕಂಬ ಸಾಲಿನ ಪ್ರತಿ ಸಂಖ್ಯೆಯಿಂದ ಭಾಗಿಸಿ ಭಾಗಲಬ್ಧ ಕಂಡುಹಿಡಿಯಿರಿ. ಅಂದ್ರೆ ಅರವತ್ತು ಡಿವೈಡೆಡ್ ಬೈ ಎರಡು ಎಷ್ಟು ಬಂತು? ಮೂವತ್ತು. ಇದೇ ರೀತಿ ಮಾಡಿಕೊಂಡು ನಾನು ಟೇಬಲ್ ತುಂಬಿದ್ದೇನೆ, ನೀವು ಕೂಡ ತುಂಬಿಕೊಳ್ಳಿ. ಅದೇ ರೀತಿ ಐದು ಏನಿದೆ? ಸಂಖ್ಯಾಬಂಧವನ್ನು ತುಂಬಲು ಪ್ರಯತ್ನಿಸು ಅಂತ ಇದೆ. ಅರವತ್ನಾಲ್ಕು ಡಿವೈಡೆಡ್ ಬೈ ಎಂಟು ಈಕ್ವಲ್ ಟು ಎಂಟು, ಎಂಟೆಂಟ್ಲೆ ಅರವತ್ನಾಲ್ಕು, ನಾಲ್ಕು ಡಿವೈಡೆಡ್ ಬೈ ಎರಡು ಈಕ್ವಲ್ ಟು ಎರಡು. ಅದೇ ರೀತಿ ಕಂಬ ಸಾಲಿನಲ್ಲಿ ಕೂಡ ಅಡ್ಡ ಸಾಲಿನಲ್ಲಿ ಕೂಡ ಮಾಡಬೇಕು. ಅರವತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಎಂಟು ಡಿವೈಡೆಡ್ ಬೈ ಎರಡು ನಾಲ್ಕು, ಎಂಟು ಡಿವೈಡೆಡ್ ಬೈ ಎರಡು ನಾಲ್ಕು ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಆರು ಏನಿದೆ? ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ಮಾದರಿಯಂತೆ ತುಂಬಲು ಪ್ರಯತ್ನಿಸು. ಏನಿದೆ? ಇಲ್ಲಿ ಭಾಜಕ ಬರಬೇಕು, ಇಲ್ಲಿ ಭಾಜ್ಯ ಬರಬೇಕು, ಇಲ್ಲಿ ಭಾಗಲಬ್ಧ ಬರಬೇಕು, ಇಲ್ಲಿ ಶೇಷ ಬರಬೇಕು, ಆಯ್ತಲ್ವಾ? ಸೊ ಅದೇ ರೀತಿ ನಾನಿಲ್ಲಿ ತುಂಬಿದ್ದೀನಿ, ನೀವು ಒಂದ್ಸಾರಿ ತುಂಬಿಕೊಳ್ಳಿ. ಅಂದ್ರೆ ನೋಡಿ ಇಲ್ಲಿ ಆರು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಆರು ಎಷ್ಟು ಬರುತ್ತೆ? ನಾಲ್ಕು. ಅಂದ್ರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಶೇಷ ಎಷ್ಟು ಉಳಿತು? ಸೊನ್ನೆ. ಅದನ್ನ ಹೊರಗಡೆ ವೃತ್ತದಲ್ಲಿ ತುಂಬಬೇಕು. ಅದೇ ರೀತಿ ಎಲ್ಲವನ್ನು ಕೂಡ ಮಾಡಬೇಕು. ನಾನು ಮಾಡಿದ್ದೀನಿ, ನೀವು ಕೂಡ ಒಂದ್ಸಾರಿ ಬರ್ಕೊಳ್ಳಿ. ಅದೇ ರೀತಿ ಒಂದ್ಸಲ ಪ್ರಯತ್ನ ಮಾಡಿ ಈ ಲೆಕ್ಕಗಳನ್ನ ಬಿಡಿಸಲು. ಸೊ ಇಲ್ಲಿಗೆ ಅದು ಭಾಗಾಕಾರ ಲೆಕ್ಕ ಮುಗೀತು. ಆದ್ದರಿಂದ ನಾವೇನ್ ಮಾಡೋಣ, ಇವತ್ತೇ ಕೂಡ ಕಿರುಪರೀಕ್ಷೆ ಇದೇ ಒಂದು ಅಧ್ಯಾಯದಲ್ಲಿ ಕಿರುಪರೀಕ್ಷೆ ಕೂಡ ನೋಡೋಣ. ಮೊದಲು ಏನಿದೆ? ಕೆಳಗಿನವುಗಳ ಭಾಗಲಬ್ಧ ಕಂಡುಹಿಡಿಯಿರಿ. ಭಾಗ ಎಷ್ಟು? ನಾಲ್ಕು. ಭಾಗ ಭಾ ಅಂದ್ರೆ ಭಾಗಲಬ್ಧ ನಾಲ್ಕು, ಶೇಷ ನಾಲ್ಕು ಆಯ್ತಾ. ಬಿ ಭಾಗಲಬ್ಧ ನಲವತ್ಮೂರು, ಶೇಷ ಹನ್ನೊಂದು, ಭಾಗಲಬ್ಧ ಎರಡ್ನೂರ ಆರು, ಶೇಷ ಐದು ಆಯ್ತಲ್ವಾ. ಸೊ ಅದೇ ರೀತಿ ಎಲ್ಲವನ್ನು ಮಾಡ್ಕೊಂಡು ಹೋಗಿ ಹೆಚ್ಚುತನ. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಒಂದು ಹಳ್ಳಿಯ ಹಾಲಿನ ಡೈರಿಯಲ್ಲಿ ಪ್ರತಿದಿನ ಎರಡ್ನೂರ ಹತ್ತು ಲೀಟರ್ ಹಾಲು ಸಂಗ್ರಹವಾಗುತ್ತದೆ. ಅದನ್ನು ಲೀಟರ್ಗೆ ರೂಪಾಯಿ ಇಪ್ಪತ್ತೆಂಟರಂತೆ ಮಾದರಿಯಂತೆ ಒಂದು ತಿಂಗಳಲ್ಲಿ ಆಗುವ ಒಟ್ಟು ಹಣವೆಷ್ಟು? ಹಳ್ಳಿಯ ಇಪ್ಪತ್ತೈದು ರೈತರಿಗೆ ಸಮನಾಗಿ ಹಂಚಿದರೆ ಪ್ರತಿ ರೈತನಿಗೆ ಸಿಗುವ ಹಣ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟಿದೆ ಹಾಲಿನ ಪ್ರತಿ ಲೀಟರ್? ಎರಡ್ನೂರ ಹತ್ತು ಲೀಟರ್ ಸಂಗ್ರಹವಾಗುತ್ತದೆ. ಎರಡ್ನೂರ ಹತ್ತು ಗುಣಿಲೆ ಒಂದು ಲೀಟರ್ಗೆ ಎಷ್ಟಿದೆ? ಇಪ್ಪತ್ತೆಂಟು ರೂಪಾಯಿ. ಎರಡ್ನೂರ ಹತ್ತು ಗುಣಿಲೆ ಇಪ್ಪತ್ತೆಂಟು ಐದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಗಳು. ಅದಾದ್ಮೇಲೆ ಇದನ್ನ ಒಂದು ತಿಂಗಳಿಗೆ ಅಂದ್ರೆ ಮೂವತ್ತು ದಿನ ಮಾಡಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ನಾಲ್ಕುನೂರು ಉತ್ತರ ಬಂತು. ಆದರೆ ಇಪ್ಪತ್ತೈದು ಜನ ರೈತರಿದ್ದಾರೆ. ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ನಾಲ್ಕುನೂರು ಡಿವೈಡೆಡ್ ಬೈ ಇಪ್ಪತ್ತೈದು ಭಾಗಲಬ್ಧ ಎಷ್ಟು ಬರುತ್ತೆ? ಏಳು ಸಾವಿರದ ಐವತ್ತಾರು ರೂಪಾಯಿ ಪ್ರತಿ ರೈತನಿಗೆ ಹೋಗಿ ಶೇಷ ಸೊನ್ನೆ ಉಳಿಯುತ್ತದೆ. ಆಯ್ತಲ್ವಾ? ಸೊ ಇದು ಎರಡನೆಯ ಲೆಕ್ಕ ಕೂಡ ಮುಗೀತು. ಅದೇ ರೀತಿ ಇಲ್ಲಿಗೆ ನಿಮ್ಮ ಭಾಗಾಕಾರವು ಮುಗಿದಿರುತ್ತದೆ. ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಏನ್ ನೋಡೋಣ? ಮಾನಸಿಕ ಗಣಿತ ನೋಡೋಣ, ಹದಿನಾಲ್ಕನೇ ಪಾಠ ಸುವೇಗದಲ್ಲಿ. ಸೊ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. School Tech Karnataka channel for homework ಅಂತ ಇದೆ ನೋಡಿ, ಆಯ್ತಾ? ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.